ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರಬೇಕು. ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನಿಮ್ಮ ಪ್ರೀತಿಯ ಕಲಾವಿದ ನವೀನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮಗೆ 4 ದಿನಗಳ ಹಿಂದೆ ಹೇಳಿದ್ದೆ, ಕರಡಿ ಆನೆನ ಮೊದಲು ಹಿಡಿತಾರೆ ಅಂತ. ಅದಕ್ಕೆ ಸ್ವಲ್ಪ ಸಮಯ ಬೇಕು, ಏಕೆಂದರೆ ಈಗ ಅಭಿಮನ್ಯುಗೂ ಕೂಡ ಮದ ಬಂದಿದೆ. ಆಮೇಲೆ ಕೆಲವು ಜನಗಳು ಕೇಳಿದ್ರು, ನನ್ನ ಕಮೆಂಟೆಲ್ಲ ಕಮೆಂಟ್ ಮಾಡಿದರು, ಅಭಿಮನ್ಯು ಎಷ್ಟೊಂದು ಸಲ ಮದ ಬಂದಾಗಲೂ ಕೂಡ ಮಾಡಿಸಿದ್ದಾರೆ ಕಾರ್ಯಾಚರಣೆನ, ಅಭಿಮನ್ಯುಗೆ ಶಕ್ತಿ ಇದೆ, ಅಭಿಮನ್ಯು ಬೇರೆ ಆನೆಗಳ ಥರ ತೊಂದರೆ ಕೊಡೋದಲ್ಲ, ಮಾಡೋಕ್ಕೋಗಲ್ಲ ಅಂತ. ಹೌದು, ನೀವು ಹೇಳಿ ಸತ್ಯ. ಬಟ್ ಏನಾಗುತ್ತೆ ಅಂದರೆ, ಈಗ ರೀಸೆಂಟಾಗಿ ಆಯ್ತಲ್ಲ ಅರ್ಜುನಂದು, ಆ ಥರ ಆಗೋದು ಬೇಡ ಅಂತ ಒಂದು ಭಯ ಅಷ್ಟೇ. ಒಂದು ಸಲ ಆ ಥರ ಎಲ್ಲ ಆದಮೇಲೆ ಮತ್ತೆ ಬುದ್ಧಿ ಕಲೀಲ್ಲ ಅಂದರೆ ಜನಗಳೇ ಬೈತಾರೆ ಮತ್ತೆ ಆಫೀಸರ್ಗಳಿಗೆ. ನೋಡಿ, ಮದ ಬಂದಿದೆ ಅಂತ ಗೊತ್ತಿದ್ರೂ ಕೂಡ ಮತ್ತೆ ಇವರು ಕರ್ಕೊಂಡೋಗಿ ಕಾರ್ಯಾಚರಣೆ ಮಾಡಿದ್ದಾರೆ ಅಂತ. ಆ ಉದ್ದೇಶಕ್ಕಾಗಿ ಈಗ ಮದ ಬಂದಿರೋದ್ರಿಂದ ಬೇಡ ಸ್ವಲ್ಪ ದಿನ ಅಂತ ಹೇಳಿ, ಅಂದರೆ ಸ್ವಲ್ಪ ಮದ ಕಡಿಮೆ ಆದಮೇಲೆ ನಡೆಯುತ್ತೆ, ತೊಂದರೆ ಇಲ್ಲ. ಈಗ ಹೇಳ್ದಂಗೆ ಹೇಳಿದ್ದೆ, ಹೇಳ್ತೀನಿ ಯಾವಾಗ ಕಾರ್ಯಾಚರಣೆ ಮಾಡ್ತಾರೆ ಅಂತ ಹೇಳ್ತೀನಿ ಅಂತ ಹೇಳಿದ್ದೆ. ಈ ತಿಂಗಳ ಎಂಡ್ ಒಳಗಡೆ ಡೇಟ್ ಫಿಕ್ಸ್ ಆಗಿಲ್ಲ, ತಿಳ್ಕೊಳ್ಳಿ. ಈ ತಿಂಗಳಲ್ಲೇ ಕಾರ್ಯಾಚರಣೆ ಆಗುತ್ತೆ. ಈ ತಿಂಗಳ ಎಂಡ್ ಒಳಗಡೆ ಖಂಡಿತ ಕಾರ್ಯಾಚರಣೆ ಆಗುತ್ತೆ. ಕರಡಿ ಆನೆನ ಫಸ್ಟ್ ಹಿಡ್ದೇ ಹಿಡಿತಾರೆ, ಆ ಆನೆನೇ ಮೊದಲು ಹಿಡಿಯೋದು. ಡೇಟ್ಗಳನ್ನ ಮಾತ್ರ ಇನ್ನೂ ಫಿಕ್ಸ್ ಮಾಡಿಲ್ಲ. ಮೀಟಿಂಗ್ ಮಾಡ್ತಾ ಇದ್ದಾರೆ, 2-3 ಮೀಟಿಂಗ್ ಆಗಿದೆ. ಮೀಟಿಂಗ್ ಮಾಡಿ ಚರ್ಚೆ ಮಾಡ್ತಾ ಇದ್ದಾರೆ. ಬಟ್ ಈ ತಿಂಗಳ ಎಂಡೊಳಗಡೆ ಕರಡಿ ಆನೆನ ಹಿಡಿಯೋದು ಸತ್ಯ. ಇನ್ನು ಕೆಲವರು ಸಹ ಭೀಮಾ ಅಭಿಮನ್ಯುಗೆ ಲಾಸ್ಟ್ ಟೈಮ್ ಒಂದ್ಸಲ ಯಾವಾಗಲೂ 2 ವರ್ಷದಿಂದ ಅಟ್ಯಾಕ್ ಮಾಡಿತ್ತಂತೆ ನಿಜನ, ಭೀಮಾ ಸ್ಟ್ರಾಂಗ್ ಅಭಿಮನ್ಯುಗಿಂತ ಅಂತೆಲ್ಲ ತುಂಬ ಜನ ಕಮೆಂಟ್ಸಲ್ಲಿ ಕೇಳಿದರು, ಅದೊಂದು ವಿಡಿಯೋ ಮಾಡೋಕ್ಕೆ ಅಂತ. ಆಮೇಲೆ ಆ ಆನೆ ಈ ಆನೆ ಸ್ಟ್ರಾಂಗು ಅಂತಲ್ಲ, ಕೆಲವೊಂದು ಸಂದರ್ಭ ಪರಿಸ್ಥಿತಿ. ಇದು ನೋಡಿ, ನಾನು ಅಭಿಮನ್ಯು ಬಗ್ಗೆ ಅಭಿಮನ್ಯುಗೆ ಭೀಮಾ ಹೊಡಿತು ಅಂತ ಹೇಳಂಗೆ ಇಲ್ಲ, ಬೇಜಾರು ಮಾಡ್ಕೊಂತಾರೆ. ಏನಕ್ಕೆ? ಅಭಿಮನ್ಯು ಬಿಟ್ಟರೆ ಬೇರೆ ಬೇರೆ ಆನೆಗಳು ಸ್ಟ್ರಾಂಗ್ ಇಲ್ವಾ? ಹಾಗಾದ್ರೆ ಅಭಿಮನ್ಯುನೇ ಸ್ಟ್ರಾಂಗ್ ಇರಬೇಕು ಅಂತ ನಾವು ಬಯಸೋದು ತಪ್ಪು. ಹೌದು, ಅಭಿಮನ್ಯು ಅಷ್ಟು ಕಾರ್ಯಾಚರಣೆ ಯಾವ ಆನೆಗಳು ಮಾಡಿಲ್ಲ, ನಿಜ ಹೌದು. ಹಾಗಂತ ಹೇಳ್ಬಿಟ್ಟು ಭೀಮಾ ಲಾಸ್ಟ್ ಟೈಮಲ್ಲಿ ಅಭಿಮನ್ಯುಗೆ ಅಟ್ಯಾಕ್ ಮಾಡಿತ್ತು. ಮತ್ತು ಅದಕ್ಕಿಂತ ಇನ್ನೊಂದು ಆನೆ ಯಾವ್ದು ಗೊತ್ತದು, ಗುಂಡ ಅಂತ ಒಂದು ಆನೆ ಇತ್ತು ಮುಂಚೆ. ಆ ಆನೆ ಕದರ್ ಏನು ಗೊತ್ತಾ? ಆ ಗುಂಡ ಆನೆ ಅಭಿಮನ್ಯುನ ಎದುರಿಸಿತ್ತು, ಅಭಿಮನ್ಯುನೇ ಎದುರಿತ್ತು ಆ ಗುಂಡ ಅಂತ ಆನೆಗೆ. ಆಮೇಲೆ ಏನಂದರೆ ಕೆಲವೊಂದು ಏಜ್ಗಳು, ಆ ಸ್ಟ್ರೆಂತ್ಗಳು, ಹೈಟ್ಗಳು, ಕಾಡಾನೆಗಳು ಅವೆಲ್ಲ ಪ್ಲಸ್ ಆಗುತ್ತೆ. ನಾವು ಅಭಿಮನ್ಯು ಸ್ಟ್ರಾಂಗ್ ಅಂದ್ಬಿಟ್ಟು ಬೇರೆ ಆನೆಗಳು ವೀಕು ಅಂತ ಹೇಳೋಕ್ಕಾಗಲ್ಲ.
ಹಂಗಂದ ತಕ್ಷಣ ಬೇಜಾರು ಮಾಡ್ಕೊಂಡ್ಬಿಡ್ತೀರ, ಓ ಅಭಿಮನ್ಯು ಸ್ಟ್ರಾಂಗ್ ಸರ್, ಅಭಿಮನ್ಯು ಹಂಗೆ ಹಿಂಗೆ ಅಂತ. ಹೌದಪ್ಪ, ಅಭಿಮನ್ಯುಗೆ ಅಷ್ಟೇ ಪ್ರೀತಿ ನಮಗೂ ಇದೆ, ಎಲ್ರಿಗೂ ಪ್ರೀತಿ ಇದೆ. ಹಾಗಂತ ಅಭಿಮನ್ಯುಗಿಂತ ದೊಡ್ಡ ದೊಡ್ಡ ಆನೆಗಳಿದ್ದಾವೆ, ಅವೆಲ್ಲ ಅಟ್ಯಾಕ್ ಮಾಡ್ತವೆ, ಏನು ಮಾಡೋಕ್ಕಾಗುತ್ತೆ? ಒಂದಕ್ಕಿಂತ ಒಂದು ಆನೆಗಳು ಸ್ಟ್ರಾಂಗ್ ಇರ್ತವೆ. ಅಭಿಮನ್ಯು ಮೇಲೆ ಪ್ರೀತಿ ಹೀಗೆ ಇರಲಿ. ಅಭಿಮನ್ಯುಗೂ ಸ್ವಲ್ಪ ಏಜ್ ಆಗಿರೋದ್ರಿಂದ ಅಷ್ಟೇ ಸ್ವಲ್ಪ ಅಭಿಮನ್ಯುಗೆ ಸ್ವಲ್ಪ ಶಕ್ತಿ ಕಡಿಮೆ ಆಗ್ತಾ ಬರ್ತದೆ ಅಷ್ಟೇ, ಇನ್ನೇನಿಲ್ಲ. ಮತ್ತೆ ಮತ್ತೆ ನೆಕ್ಸ್ಟ್ ಮುಂದೆ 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 ಬೇರೆ ಬೇರೆ ಆನೆಗಳು ಬರ್ತಾ ಇರ್ತವೆ, ಅದಕ್ಕೂ ಟ್ರೈನಿಂಗ್ ಕೊಡ್ತಾರೆ. ಟ್ರೈನಿಂಗ್ ಆದಮೇಲೆ ಅವು ಕೂಡ ಕಾರ್ಯಾಚರಣೆ ಬಳಸ್ತಾರೆ, ಎಲ್ಲವೂ ಕೂಡ ಆಗುತ್ತೆ. ನಾವು ಸ್ವಲ್ಪ ಸಮಯ ಕಾದು ನೋಡಬೇಕು, ಎಲ್ಲನೂ ನಾವು ಅಕ್ಸೆಪ್ಟ್ ಮಾಡ್ಕೊಬೇಕು. <laughs> ಅದು ಹೆಂಗೆ ನಾವು ಅಭಿಮನ್ಯು ಬಿಟ್ಟರೆ ಬೇರೆ ಆನೆಗಳೇ ಸ್ಟ್ರೆಂತ್ ಇಲ್ಲ ಅಂತ ಅನ್ಕೊಬಾರ್ದು ಅಲ್ವಾ? ಎಲ್ಲ ಆನೆಗಳಿಗೂ ಬೆಲೆ ಕೊಡಬೇಕು, ಎಲ್ಲ ಆನೆಗಳು ನಮ್ಮವೇ. ಈಗ ಅಭಿಮನ್ಯು ಈ ರೇಂಜಿಗೆ ಬರೋಕ್ಕಿಂತ ಮುಂಚೆ ಅದು ಕೂಡ ಕಾಡಾನೆನೇ, ಅದನ್ನು ಕೂಡ ಹಿಂಗೆ ಇಟ್ಕೊಂಡ್ಬಂದಿದ್ದು. ಅಲ್ಲಿಗಿಂತ ಅದಕ್ಕಿಂತ ಮುಂಚೆ ಅಭಿಮನ್ಯು ಯಾರಿಗೂ ಹೆಸರಾಗಿರಲಿಲ್ಲ. ಹಂಗೆ ಯಾವುದೇ ಆನೆಗಳಾಗಲಿ ಇಟ್ಕೊಂಬಂದು ಇಟ್ಕೊಂಬಂದು ಪಳಗಿಸಿದಾಗ ಎಲ್ಲ ಆನೆಗಳು ಕೂಡ ನಮ್ಮವೇ ಟ್ರೈನಿಂಗ್ ಕೊಟ್ಟ ಮೇಲೆ ಅಲ್ವಾ? ಈ ವಿಷಯ ನಿಮ್ಗೆ ಹೇಳಬೇಕು ಅಂತಲೇ ಈ ವಿಡಿಯೋ ಮಾಡಿದ್ದು. ಈ ತಿಂಗಳ ಎಂಡಲ್ಲಿ ಪಕ್ಕ ಫಿಕ್ಸ್, ಬಟ್ ಡೇಟು ಫಿಕ್ಸ್ ಆಗಿಲ್ಲ, ಹೇಳ್ತೀನಿ ನಾನು, ಓಕೆನಾ? Thank you.